ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಇರುವ ಮೀಸಲಾತಿ ಪ್ರಮಾಣ ಎಷ್ಟು? ಪರಿಶಿಷ್ಟ ಜಾತಿಯವರಿಗೆ ಶೇಕಡ ಹದಿನೈದರಷ್ಟು, ಪರಿಶಿಷ್ಟ ಜನಾಂಗದವರಿಗೆ ಶೇಕಡ ಮೂರರಷ್ಟು, ಹಿಂದುಳಿದ ವರ್ಗಕ್ಕಾಗಿ ಒಟ್ಟು ಸ್ಥಾನಗಳ ಮೂರನೇ ಒಂದರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಈ ಎಲ್ಲ ಮೀಸಲಾತಿಯನ್ನು ಶೇಕಡ ಮೂವತ್ತ್ಮೂರು ಪಾಯಿಂಟ್ ಮೂರು ಮೂರು ಮಹಿಳೆಯರಿಗೆ ಮೀಸಲಾತಿ ಇರತಕ್ಕದ್ದು. ಸಾಮಾನ್ಯ ಮೀಸಲು ಕ್ಷೇತ್ರಗಳಲ್ಲಿ ಯಾವುದೇ ವರ್ಗದವರು ಚುನಾವಣೆಗೆ ಸ್ಪರ್ಧಿಸಬಹುದು. ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಸಲಾಗುವ ಸಭೆಯ ವಿಧಗಳು ಯಾವುದು? ಒಂದು ಸಾಮಾನ್ಯ ಸಭೆ, ಎರಡು ವಿಶೇಷ ಸಭೆ, ಮೂರು ತುರ್ತು ಸಭೆ. ಸಭೆಗಳಿಗೆ ಹಾಜರಾಗಲು ಸದಸ್ಯರಿಗೆ ಕಳುಹಿಸಲಾಗುವ ನೋಟಿಸನ್ನು ಸಭೆಯ ಎಷ್ಟು ದಿನಗಳ ಪೂರ್ವದಲ್ಲಿ ಕಳುಹಿಸತಕ್ಕದ್ದು? ಒಂದು ಸಾಮಾನ್ಯ ಸಭೆಗೆ ಹಾಜರಾಗಲು ಏಳು ದಿನಗಳ ಮುಂಚಿತವಾಗಿ ನೋಟಿಸ್ ನೀಡತಕ್ಕದ್ದು. ವಿಶೇಷ ಸಭೆಗೆ ಮೂರು ದಿನಗಳ ಮುಂಚಿತವಾಗಿ ನೋಟಿಸ್ ನೀಡತಕ್ಕದ್ದು. ತುರ್ತು ಸಭೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶದ ನೋಟಿಸ್ ನೀಡತಕ್ಕದ್ದು. ಗ್ರಾಮ ಪಂಚಾಯಿತಿ ಸಭೆಗಳ ಕೋರಂ ಎಷ್ಟು? ಗ್ರಾಮ ಪಂಚಾಯಿತಿ ಸದಸ್ಯರ ಶೇಕಡ ಐವತ್ತರಷ್ಟು ಸಭೆಯ ಕೋರಂ ಆಗಿರುತ್ತದೆ. ಕೋರಂ ಕೊರತೆ ಇದ್ದ ಪಕ್ಷದಲ್ಲಿ ಮೂವತ್ತು ನಿಮಿಷಗಳು ಕಾಯಬೇಕು. ನಂತರದಲ್ಲಿ ಮಾತ್ರ ಸಭೆ ಮುಂದಿನ ದಿನಾಂಕಕ್ಕೆ ಮುಂದೂಡಬಹುದು. ಕೋರಂ ಹೊಂದಿರುವ ಗ್ರಾಮ ಪಂಚಾಯಿತಿ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಬೇಕು? ಕೋರಂ ಹೊಂದಿರುವ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ವಹಿಸತಕ್ಕದ್ದು. ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು ಸಭೆಯ ಅಧ್ಯಕ್ಷತೆಯನ್ನು ವಹಿಸತಕ್ಕದ್ದು. ಒಂದು ವೇಳೆ ಇಬ್ಬರೂ ಗೈರು ಹಾಜರಾಗಿದ್ದಲ್ಲಿ ಪಂಚಾಯಿತಿಯ ಹಿರಿಯ ಸದಸ್ಯರು ಅಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ನಡೆಸತಕ್ಕದ್ದು. ಗ್ರಾಮ ಪಂಚಾಯಿತಿಗಳಿಗಿಂತ ಗ್ರಾ ಗ್ರಾಮ ಸಭೆಗಳಿಗೆ ಹೆಚ್ಚಿನ ಅಧಿಕಾರ ಬೇಕೆಂದು ಹೇಳಿದವರು ಯಾರು? ಜಯಪ್ರಕಾಶ್ ನಾರಾಯಣ್. ಇವರು ಸ್ವರಾಜ್ಯ ಪುಸ್ತಕದಲ್ಲಿ ಬರೆದಿದ್ದಾರೆ.
ಗ್ರಾಮ ಸಭೆಯ ಪಂಚಾಯತ್ ವ್ಯವಸ್ಥೆಯ ಅವಿಭಾಜ್ಯ ಅಂಗವೆಂದು ತಿಳಿಸುವ ವಿಧಿ ಯಾವುದು? ಸಂವಿಧಾನದ ಇನ್ನೂರ ನಲವತ್ತ್ಮೂರು ಎ ವಿಧಿ. ಭಾರತ ಸರ್ಕಾರವು ಯಾವ ವರ್ಷವನ್ನು ಗ್ರಾಮ ಸಭೆಯ ವರ್ಷವೆಂದು ಘೋಷಿಸಿತ್ತು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಎರಡು ಸಾವಿರನೇ ವರ್ಷವನ್ನು ಕೇಂದ್ರ ಸರ್ಕಾರವು ಗ್ರಾಮ ಸಭೆಗಳ ವರ್ಷವೆಂದು ಘೋಷಿಸಲಾಗಿತ್ತು. ವಾರ್ಡ್ ಸಭೆ ಎಂದರೇನು? ಪ್ರತಿ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇತ್ರದಲ್ಲಿ ಗ್ರಾಮ ಸಭೆಯ ಪೂರ್ವದಲ್ಲಿ ನಡೆಸುವ ಕ್ಷೇತ್ರ ಮಟ್ಟದ ಸಭೆ. ವಾರ್ಡ್ ಸಭೆಯ ಅಧ್ಯಕ್ಷರು ಯಾರಾಗಿರುತ್ತಾರೆ? ಸದರಿ ವಾರ್ಡ್ನ ಸದಸ್ಯರು ವಾರ್ಡ್ ಸಭೆಯ ಅಧ್ಯಕ್ಷರಾಗಿರುತ್ತಾರೆ. ಒಂದು ವೇಳೆ ವಾರ್ಡ್ಗೆ ಇಬ್ಬರು ಸದಸ್ಯರಿದ್ದಲ್ಲಿ ಗ್ರಾಮ ಪಂಚಾಯಿತಿಯು ನಾಮನಿರ್ದೇಶಿಸಿದ ಗ್ರಾಮ ಪಂಚಾಯಿತಿ ಸದಸ್ಯನು ಅಧ್ಯಕ್ಷನಾಗಿರುತ್ತಾನೆ. ವಾರ್ಡ್ ಸಭೆ ನಡೆಸಲು ಕೋರಂ ಅವಶ್ಯಕತೆ ಇದೆಯೇ ಮತ್ತು ಎಷ್ಟು ಜನರ ಉಪಸ್ಥಿತಿ ಅವಶ್ಯಕ? ವಾರ್ಡ್ ಸಭೆಯನ್ನು ನಡೆಸಲು ಕೋರಂ ಅಗತ್ಯ. ವಾರ್ಡ್ ಮತದಾರರ ಪಟ್ಟಿಯ ಶೇಕಡ ಹತ್ತರಷ್ಟು ಅಥವಾ ಇಪ್ಪತ್ತರಷ್ಟು ಜನರ ಉಪಸ್ಥಿತಿ ವಾರ್ಡ್ ಸಭೆಯ ಕೋರಂ ಆಗಿರುತ್ತದೆ.